ತಮ್ಮ 57 ವರ್ಷಗಳ ಜೀವನಾನುಭವವನ್ನು ತಮ್ಮ ಕೃತಿಗಳಲ್ಲಿ, ತಮ್ಮ ವ್ಯಕ್ತಿತ್ವದ ಸವಿ ನೆನಪನ್ನ ಕನ್ನಡಿಗರ ಹೃದಯದಲ್ಲಿ ಬಿಟ್ಟು ಹೋದ ಲೇಖಕಿ ಡಾಕ್ಟರ್ ಅನುಪಮಾ ನಿರಂಜನ. ಅನುಪಮಾರವರ ಬರಹಕ್ಕಿಂತ ಬದುಕು ದೊಡ್ಡದಿತ್ತು. 12 ವರ್ಷಗಳ ಕಾಲ ಕ್ಯಾನ್ಸರ್ ಜೊತೆಗೆ ಹೋರಾಡುತ್ತಾ ಆಸ್ಪತ್ರೆ, ಶಸ್ತ್ರಕ್ರಿಯೆ, ರೇಡಿಯೇಷನ್, ಕೀಮೋಥೆರಪಿಗಳ ನಡುವೆ ಸತತವಾಗಿ ಬರೆದ ಸೃಜನಶೀಲ ಲೇಖಕಿ ಈಕೆ. ಕನ್ನಡಕ್ಕೆ ಅನೇಕ ಶ್ರೇಷ್ಠ ಬರಹಗಾರರನ್ನು ಕೊಟ್ಟ ಮಲೆನಾಡಿನ ತೀರ್ಥಹಳ್ಳಿಯಲ್ಲಿ ಡಾಕ್ಟರ್ ಅನುಪಮಾ 1934ರಲ್ಲಿ ಹುಟ್ಟಿದ್ದರು. ಇಂದಿನ ಪೀಳಿಗೆ ಕೂಡ ಯೋಚಿಸದಷ್ಟು ಅವರ ಸ್ತ್ರೀವಾದಿ ಚಿಂತನೆಗಳು ಪ್ರಖರವಿದ್ದವು. ಅವರಲ್ಲಿ ಜಾಗೃತಗೊಂಡ ಈ ಸ್ತ್ರೀವಾದಿ ಅರಿವು ಅವರ ನಂತರದ ಕತೆ ಕಾದಂಬರಿಗಳ ವಸ್ತು, ನಿಲುವು, ದಿಕ್ಕನ್ನೇ ಬದಲಿಸಿದವು. ಮುಕ್ತಿ ಚಿತ್ರ, ಆಳ, ಮೂಲಮುಖಿ ಹೆಣ್ಣನ್ನು, ಸ್ತ್ರೀ ಸಂವೇದನೆಯನ್ನು ಕೇಂದ್ರವಾಗಿಟ್ಟುಕೊಂಡು ಬರೆದಂತಹ ಕೃತಿಗಳು. ಪುರಾಣವನ್ನು ಆಧರಿಸಿ ಬರೆದ ಮಾಧವಿ ಪುರುಷ ಸಮಾಜದಲ್ಲಿ ಶೋಷಿತ ಮಹಿಳೆಯ ಸಂಕೇತವಾಗಿ ನಿಂತಳು. ಬರೀ ಪ್ರೇಯಸಿ, ಗೃಹಿಣಿ, ತಾಯಿ ಇಷ್ಟೇ ರೂಪದಲ್ಲಿ ತಿರುವಿ ಮಗುಚಿ ಹಾಕಿದ್ದ ಸ್ತ್ರೀ ಪಾತ್ರಗಳು ಅನುಪಮ ಅವರ ಲೆಕ್ಕಣಿಯಲ್ಲಿ ಪ್ರಬುದ್ಧೆಯರಾದರು, ವಿದ್ಯಾವಂತರಾದರು, ವಿಜ್ಞಾನಿಗಳಾದರು, ಗಟ್ಟಿಗಿತ್ತಿಯರಾದರು.
ಕನ್ನಡದಲ್ಲಿ ಶಿಶು ಸಾಹಿತ್ಯನೇ ಕಡಿಮೆ. ಇಂಗ್ಲೀಷ್ನಲ್ಲಿ ಬರ್ತಾ ಇರೋ ತರಹ ಶಿಶು ಸಾಹಿತ್ಯ ಅಂತಾನೆ ಒಂದು ಪ್ರಕಾರ ಕನ್ನಡದಲ್ಲಿ ಬೆಳೆದೇ ಇಲ್ಲ. ಆದರೆ ಅನುಪಮ ಮಕ್ಕಳಿಗೋಸ್ಕರ ಬರಿಬೇಕು ಅಂತಲೇ ದಿನಕ್ಕೊಂದು ಕತೆ ಅಂತರ ಬೃಹತ್ ಕೃತಿನ ಹೊರತಂದರು. ಅದರಲ್ಲಿ ಯಶಸ್ವಿ ಕೂಡ ಆದರು ಅವರು. ಪ್ರಾಯಶಃ ಬೇರೆ ಲೇಖಕಿಯರು ಹೊರಳದಿದ್ದ ಒಂದು ವಿಷಯದತ್ತ ಅನುಪಮ ಕಣ್ಣು ಹಾಯಿಸಿದ್ರು ಅನ್ನಬಹುದು. ಅನುಪಮ ಅವರು ಬರೆಯಲು ಶುರು ಮಾಡಿದ್ದ ಕಾಲಕ್ಕೆ ತುಂಬ ಜನ ಇರಲಿಲ್ಲ ಲೇಖಕಿಯರು. ಆದರೆ ಆಮೇಲೆ ಅವರೇನು ಮಾಡಿದ್ರು ಅಂದರೆ, ಲೇಖಕಿಯರ ಸಂಘ ಅಂತ ಪ್ರತಿಯೊಬ್ಬರು ಮನೆಯಲ್ಲೂ ಮೀಟ್ ಮಾಡೋದು, ಪ್ರತಿ ತಿಂಗಳು ಒಂದು ಸಲ, ಆ ಥರ ಅವರ ಸಂಘಟನೆ ಶುರುವಾಯಿತು, ಲೇಖಕಿಯರ ಸಂಘಟನೆ. ಅನುಪಮ ಅವರನ್ನು ವೈಯಕ್ತಿಕವಾಗಿ ಗೊತ್ತಿರೋರಿಗೆ ಪ್ರಧಾನವಾಗಿ ಅವರಲ್ಲಿ ಕಾಣ್ತಿದ್ದ ಗುಣ ಅಂದರೆ, ಲೇಖಕಿಯರು ಮುಂದೆ ಬರಬೇಕು ಅಂತ ತುಂಬ ಆಸೆ ಇತ್ತು ಅವ್ರಿಗೆ. ಯಾವುದಾದ್ರೂ ಲೇಖಕಿ ಒಳ್ಳೆ ಕತೆ ಕಾದಂಬರಿ ಬರೆದಾಗ ಅದಕ್ಕೆ ತಕ್ಷಣ ಪ್ರತಿಕ್ರಿಯಿಸ್ತಾ ಇದ್ದಿದ್ದು ಅನುಪಮನೇ. ಇವತ್ತು ಲೇಖಕಿಯರ ಸಂಘ ತುಂಬ ಚಟುವಟಿಕೆಯಿಂದ ಇದೆ. ಅದಕ್ಕೆ ಅನುಪಮ ಅವರ ಕೊಡುಗೆನೂ ಇದೆ. ಅನುಪಮ ಅವರು ಜೀವಿತ ಕಾಲಕ್ಕೆ ಲೇಖಕಿಯರ ಸಂಘ ತುಂಬ ಚೆನ್ನಾಗಿ ಬೆಳೆದಿತ್ತು.
ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ನಂಜನಗೂಡು ತಿರುಮಲಾಂಬ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಪ್ರಶಸ್ತಿಗಳ ಸರಮಾಲೆಯೇ ಅವರನ್ನು ಹುಡುಕಿ ಬಂತು. ಅನುಪಮ ಸಾಹಿತ್ಯದ ಅನೇಕ ಪ್ರಕಾರಗಳಲ್ಲಿ ಬರೆದವರು. 20ಕ್ಕೂ ಹೆಚ್ಚು ಕಾದಂಬರಿಗಳನ್ನು, 9 ಕಥಾ ಸಂಕಲನಗಳನ್ನು, ನಾಟಕ, ಶಿಶು ಸಾಹಿತ್ಯ, ಲೇಖನ ಸಂಗ್ರಹ, ಇಷ್ಟಲ್ಲದೆ ಪ್ರವಾಸ ಕಥನ ಕೂಡ ಅವರು ಬರೆದರು. ಅವರ ವೈದ್ಯಕೀಯ ಪುಸ್ತಕಗಳು ಕನ್ನಡದ ಅತ್ಯಂತ ಜನಪ್ರಿಯ ಕೈಪಿಡಿಗಳಾದವು. ತಮ್ಮ ಬರಹದ ಹೋರಾಟದ ಬದುಕನ್ನು ಡಾಕ್ಟರ್ ಅನುಪಮ ನೆನಪು ಸಿಹಿ ಕಹಿ ಮತ್ತು ಬರಹಗಾರ್ತಿಯ ಬದುಕು ಅನ್ನೋ 2 ಪುಸ್ತಕಗಳಲ್ಲಿ ದಾಖಲಿಸಿದರು. ಈ ಬರಹಗಾರ್ತಿಯ ಬದುಕು ಒಂದು ಸಾಹಸಗಾಥೆಯಾಗಿ, ಅವರ ಕತೆಗಳು ಸ್ತ್ರೀವಾದಿ ಚಿಂತನೆಯ ಉದಾಹರಣೆಗಳಾಗಿ ನಮ್ಮ ಎದುರು ಇವತ್ತು ನಿಂತಿವೆ.
ಅನುಪಮ ನಿರಂಜನ ಅವರ ಸಣ್ಣ ಕತೆ ಜೀವದಾನದಲ್ಲಿ ಸ್ಪಷ್ಟವಾಗಿ ಕಾಣಿಸೋದು ಮನಃಶಾಸ್ತ್ರ ಹಾಗೂ ಮಾನವೀಯತೆಯನ್ನು ಬಿಂಬಿಸೋ ಒಂದು ಪ್ರಯತ್ನ. ವೃತ್ತಿಯಿಂದ ವೈದ್ಯೆಯಾಗಿದ್ದ ಅನುಪಮ ತಮ್ಮ ಯಾವುದೋ ಅನುಭವನ ಕಥೆಯ ವಸ್ತುವಾಗಿ ಮಾಡಿಕೊಂಡಿರಬಹುದು. ರೋಗಿಗಳ ಹಲವಾರು ರೀತಿಯ ಸ್ವಭಾವಗಳನ್ನು ಕುರಿತು ಯೋಚನೆ ಮಾಡಿ ಅದನ್ನು ಕಥೆಯ ಚೌಕಟ್ಟಿಗೆ ಅಳವಡಿಸಿರಬಹುದು.
Good morning doctor. Good morning. Hello Geetha ಎಲ್ಲಿ? Okay, good good. Good morning ma'am. Good morning. Pleurisy ಪೇಷಂಟ್ಗೆ ಸ್ಟ್ರೆಪ್ಟೊಮೈಸಿನ್ injection ಕೊಡಬೇಕು, ಸಿರಿಂಜ್ ರೆಡಿ ಮಾಡಿ. Okay ma'am.
Good morning doctor.
Good morning. ಹೇಗಿದ್ದೀರಾ?
ನಿನ್ನೆ ಹೇಗಿದ್ದೀನೋ ಇವತ್ತು ಹಾಗೆ ಇದ್ದೀನಿ ಡಾಕ್ಟರ್. ಡಾಕ್ಟರ್, ನನಗೆ ಈ ಕಾಯಿಲೆ ವಾಸಿ ಆಗೋದೇ ಇಲ್ವಾ? ನಾನು ಈ ಆಸ್ಪತ್ರೆ ಬಿಟ್ಟು ಹೋಗೋದೇ ಇಲ್ವಾ?
ಖಂಡಿತ ವಾಸಿ ಆಗುತ್ತೆ. ಆದರೆ ನೀವು ನಾನು ಹೇಳಿದ್ದು ಮಾತೇ ಕೇಳಲ್ವಲ್ಲ.
ಯಾಕೆ ಕೇಳಲ್ಲ ಡಾಕ್ಟ್ರೆ? ಈಗ ಆತಿಂದ ನಿಮ್ಮ ಮಾತು ಕೇಳ್ತಾ ಇರೋದು. ನಮ್ಮ ಅಪ್ಪ ಅಮ್ಮನ ಮಾತನ್ನು ಇಷ್ಟೊಂದು ವಿಧೇಯವಾಗಿ ಕೇಳಿರಲಿಲ್ಲ ನಾನು.
ಎಲ್ಲಿ ಕೇಳ್ತೀರಿ? ಮಾತ್ರೆ ಬರೆದು ಕೊಟ್ಟರೆ ಅದನ್ನು ಕಸದ ಬುಟ್ಟಿಗೆ ಬಿಸಾಡ್ತೀರಿ, ಔಷಧಿ ಕೊಟ್ಟರೆ ಅದನ್ನು ಬಚ್ಚಲಿಗೆ ಸುರಿತೀರಿ, ಇಂಜೆಕ್ಷನ್ ಕೊಡೋಕೆ ಹೋದರೆ ಬಾಯ್ ಬಾಯ್ ಬಡ್ಕೋತೀರ. ಇದಕ್ಕೇನು ಮಾಡಬೇಕು?
ಅದೆಲ್ಲ ಸುಳ್ಳು ಡಾಕ್ಟರ್. ಇದನ್ನೆಲ್ಲ ಈ ನರಸಮ್ಮ ಹೇಳಿದ್ದ, ನನ್ನ ಮೇಲೆ ಚಾಡಿ ಹೇಳ್ತಾರೆ ಡಾಕ್ಟರ್.
ಹೌದಾ? ಇದೆಲ್ಲ ಏನು?
ಅಯ್ಯೋ, ಇದೆಲ್ಲ ನಂದಲ್ಲ ಮೇಡಮ್, ಆ ಹಳೆ ರೋಗಿ ಬಿಟ್ಟೋಗಿರ್ಬೇಕು.
6 ತಿಂಗಳ ಹಿಂದೆನಾ? ಅದಕ್ಕೆ ಇಂಜೆಕ್ಷನ್ ಕೊಡ್ತೀನಿ, ಅದು ಸೀದಾ ನಿಮ್ಮ ದೇಹದೊಳಗೆ ಹೋಗುತ್ತೆ. ಸಿಸ್ಟರ್, ಇಂಜೆಕ್ಷನ್ ಕೊಡಿ. ಹೇಗಿದ್ದೀರಿ?
ಹಾಗೇ ಇದ್ದೀನಿ ಡಾಕ್ಟ್ರೆ.
ನೋಡಿ, ನಿಮ್ಗೇನೂ ಆಗಿಲ್ಲ. ನೀವು ಯಾವಾಗಲೂ ನಗ್ನಗ್ತಾ ಇರಬೇಕು. ನಗುನೇ ನಿಮಗೆ ಔಷಧಿ ಟಾನಿಕು ಎಲ್ಲ ಬೇಗ ಸರಿ ಹೋಗುತ್ತೆ. ಹ್ಞೂ ಸಿಸ್ಟರ್, ಮೂರನೇ ವಾರ್ಡ್ ಪೇಷಂಟ್ಗೆ ಅಬ್ಸರ್ವೇಷನ್ ಹೇಳಿದ್ನಲ್ಲ, ಎನಿಥಿಂಗ್ ಪ್ರೋಗ್ರೆಸ್?
ಎಸ್ ಡಾಕ್ಟರ್, ಆತ ನಿದ್ದೆನಲ್ಲಿ ತುಂಬ ಕನ್ವರಿಸ್ತಾ ಇರ್ತಾನೆ.
ಏನಂತ?
ಮಗು ಮಗು ಅಂತ. ಹಾಗೆ ಕನ್ವರ್ಸುವಾಗ ಜ್ವರ ಜಾಸ್ತಿ ಆಗತ್ತೆ ಡಾಕ್ಟರ್.
ಏನು, ಮಗು ಮಗು ಅಂತ ಕನ್ವರ್ಸಾನ?
ಹೌದು ಡಾಕ್ಟರ್.
Good, thank you.
ತಗೊಳ್ಳಿ.
No thanks.
ನೋಡಿ, ನಾನು ನಿಮಗೊಂದು ಗುಟ್ಟು ಹೇಳ್ತೀನಿ, ಯಾರಿಗೂ ಹೇಳಬೇಡಿ. ನನಗೆ ಕಾಯಿಲೆ ಏನಿಲ್ಲ. ನನಗೆ ಈ ಡಾಕ್ಟ್ರಮ್ಮನ ಆಸ್ಪತ್ರೆನ ಬಿಟ್ಟೋಗಕ್ಕೆ ಮನಸ್ಸೇ ಇಲ್ಲ.
ಮತ್ತೆ ನಿಮ್ಮ ಮನೆಯವರು, ಸಂಬಂಧಿಕರು?
ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ. ನಮ್ಮಪ್ಪ ನನಗೆ ಬೇಕಾದಷ್ಟು ಆಸ್ತಿ ಬಿಟ್ಟು ಹೋಗಿದ್ದಾರೆ. ಮದುವೆ ಆದರೆ ನನ್ನ ಹೆಂಡತಿ ಮಕ್ಕಳಿಗೆ ನನ್ನ ಆಸ್ತಿ ಮೇಲೆ ಕಣ್ಣು ಬೀಳುತ್ತೆ ಹೊರತು ನನ್ನನ್ನು ಇಷ್ಟು ಮುತುವರ್ಜಿ ವಹಿಸಿ ಯಾರು ನೋಡ್ಕೋತಾರೆ ಹೇಳಿ? ಅದಕ್ಕೆ ನಾನು ಯಾವಾಗಲೂ ಆಸ್ಪತ್ರೆಯಲ್ಲೇ ಇರೋದು.
ಮತ್ತೆ ಹಣ ಹೆಚ್ಚು ಖರ್ಚಾಗಲ್ವಾ?
ಓ, ಆಗಲಿ ಬಿಡಿ. ಈಗ ಸಂಸಾರ ಅಂತ ಕಟ್ಕೊಂಡ್ರೆ ಇಷ್ಟು ಖರ್ಚು ಆಗೇ ಆಗುತ್ತಾ? ನೋಡಿ, ನಿಮಗೆ ಇನ್ನೊಂದು ಗುಟ್ಟು ಹೇಳ್ತೀನಿ, ಯಾರಿಗೂ ಹೇಳಬೇಡಿ. ನಾನು ಈ ಊರಿನಲ್ಲಿರೋ ಎಲ್ಲ ಆಸ್ಪತ್ರೆಗಳಲ್ಲೂ ಇದ್ದು ಬಂದಿದ್ದೀನಿ. 3 ತಿಂಗಳ ಮೇಲೆ ಯಾವ ಆಸ್ಪತ್ರೆಯಲ್ಲೂ ಇರಲಿಲ್ಲ. ಈ ಆಸ್ಪತ್ರೆಯಲ್ಲೇ 6 ತಿಂಗಳಿಂದ ಇರೋದು.
ಇಲ್ಲಿಂದ ಡಿಸ್ಚಾರ್ಜ್ ಆದಮೇಲೆ ನೆಕ್ಸ್ಟು ಹುಚ್ಚ ಆಸ್ಪತ್ರೆಗೆ ಟ್ರೈ ಮಾಡಿ, ಬಹುಶಃ ಪರ್ಮನೆಂಟಾಗಿ ಅಲ್ಲೇ ಇರಬಹುದು.
ಅಯ್ಯ, ಕೇಳಿಸ್ಕೊಂಡ್ಬಿಟ್ರಾ?
ಇಲ್ದಿದ್ದ ರೋಗ ಹುಟ್ಟಿಸ್ಕೊಂಡು ಆಸ್ಪತ್ರೆಯಲ್ಲಿರೋ ನಿಮ್ಮಂಥ ಹುಚ್ಚನ ನೋಡಿಲ್ಲ ರೀ. ನೀವು ತಿಳ್ಕೊಂಡಿರೋ ಹಾಗೆ ಎಲ್ಲರೂ ನಿಮ್ಮ ದುಡ್ಡನ್ನೇ ಪ್ರೀತಿಸಲ್ಲ ರೀ, ಒಳ್ಳೆಯವರು ಇರ್ತಾರೆ. ಲಕ್ಷಣವಾಗಿ ಮದುವೆ ಮಾಡಿಕೊಂಡು ಸಂಸಾರ ಮಾಡ್ಕೊಳ್ಳಿ. ನಾಳೆ ಡಿಸ್ಚಾರ್ಜ್ ಮಾಡ್ತೀನಿ.
ಅಯ್ಯಯ್ಯೋ, ಹಾಗೆ ಮಾಡ್ಬಿಟ್ಟಿರ ಮೇಡಮ್? ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ನೀವು ಒಂದು ವೇಳೆ ಡಿಸ್ಚಾರ್ಜ್ ಮಾಡಿದ್ರು ನನಗಿಷ್ಟ ಬರೋವರೆಗೂ ನಾನು ಇಲ್ಲಿಂದ ಹೋಗೋದೇ ಇಲ್ಲ. ನನಗೆ CM ಇಂದ PMವರೆಗೂ ಗೊತ್ತು, ಬೇಕಾದರೆ ಅವರಿಂದಲೇ ಇನ್ಫ್ಲೂಯೆನ್ಸ್ ಮಾಡಿಸ್ತೀನಿ.
ನೀವು ಆಸ್ಪತ್ರೆಯಲ್ಲಿ ಇರೋಕ್ಕೆ ಪಾಪ ಅವ್ರಿಗೆ ತೊಂದರೆ ಕೊಡ್ತೀರಿ? ನಿಮ್ಮ ಹಣೆಯಲ್ಲಿ ಆಸ್ಪತ್ರೆ ಯೋಗ ಬರ್ದಿದ್ರೆ ನಾವೇನು ಮಾಡೋಕ್ಕಾಗತ್ತೆ? ನಿಮ್ಮಿಷ್ಟ. ಡಾಕ್ಟರ್ ಕರೀತಾ ಇದ್ದಾರೆ ನೋಡಿ. ನಿಮ್ಮ ಕತೆ ಹೇಳಿ. ನೀವು ಅವ್ರ ಥರನೇ ನಾಟಕ ಆಡ್ತಿಲ್ಲ ತಾನೆ?
ನಾಟಕ ಆಡುವಂಥ ಅವಶ್ಯಕತೆ ನನಗಿಲ್ಲ ಡಾಕ್ಟ್ರೆ.
ಗುಡ್. ತೋರಿಸು. ನಿಮ್ಮನೇಲಿ ಯಾರ್ಯಾರಿದ್ದೀರಿ?
ನಾವು 3 ಜನ ಇದ್ದೀವಿ. ನಾನು, ನಮ್ಮ ತಾಯಿ, ನನ್ನ ಹೆಂಡತಿ.
ಆಮೇಲೆ
ಆಮೇಲೆ ಆಮೇಲೆ ಇನ್ಯಾರೂ ಇಲ್ಲ. ಹಾಂ, ನಮಗೊಂದು ಮಗು ಆಗಿತ್ತು.
ಐಸಿ, ನೀವು ನನಗೆ ಆ ವಿಚಾರ ಹೇಳಲೇ ಇಲ್ವಲ್ಲ?
ಹೇಳುವಂಥದ್ದೇನಿದೆ ಡಾಕ್ಟ್ರೆ ಇದರಲ್ಲಿ? ಹುಟ್ಟಿದ 8 ದಿನಕ್ಕೆ ಆ ಮಗು ತೀರ್ಕೊಂಡ್ಬಿಡ್ತು.
ಇದೇ ಮೊದಲನೇ ಮಗುನ?
ಹೌದು ಡಾಕ್ಟ್ರೆ, ನಮ್ಮ ಮದುವೆ ಆಗಿ 3 ವರ್ಷಕ್ಕೆ ಆ ಮಗು ಆಗಿತ್ತು. ನನ್ನ ಜೀವನದ ಕನಸು ಆ ಮಗು. ಆದರೆ ಆದರೆ
ಡಾಕ್ಟರ್, ವಿಷಯ ಏನು ಅಂತ ತಿಳಿತಲ್ಲ, ಅದಕ್ಕೆ ಪರಿಹಾರ?
ಸತ್ ಮಗುನ ಬದುಕಿಸ್ಬೇಕು.
ಸೈನ್ಸ್ ಇನ್ನೂ ಅಷ್ಟು ಮುಂದುವರೆದಿಲ್ವಲ್ಲ ಡಾಕ್ಟ್ರೇ?
ಕೆಲವು ಸಲ ಸೈನ್ಸ್ನಿಂದ ಆಗದ್ದನ್ನು ವಿಲ್ ಪವರಿಂದ ಸಾಧಿಸ್ಬೋದು. ಸಿಸ್ಟರ್, ಎಲ್ಲ ಕಾಯಿಲೆಗೂ ಔಷಧಿನೇ ಮದ್ದಲ್ಲ. ಮನೋವ್ಯಾಧಿನಂತೂ ಯಾವ ಔಷಧಿನೂ ಗುಣಪಡಿಸೋಕ್ಕಾಗಲ್ಲ.
ಮತ್ತೆ ಈಗ
ಆಗಲೇ ಹೇಳಿದ್ನಲ್ಲ, ಅವನ ಸತ್ ಮಗುನ ಬದುಕಿಸ್ಬೇಕು. ಅದೊಂದೇ ಈಗ ಉಳಿದಿರೋ ದಾರಿ.
ಪವಾಡ ನಡಿಬೇಕಷ್ಟೇ.
ಇಲ್ಲ, ಪವಾಡ ಮಾಡಬೇಕು.
Good morning doctor.
Morning. ಆ ಪೇಷಂಟ್ ಕಾಯಿಲೆ ಇವತ್ತು ವಾಸಿ ಆಯಿತು ಅಂತ ತಿಳ್ಕೊಳ್ಳಿ.
ಹೇಗೆ ಡಾಕ್ಟರ್?
ಸಲೈನ್ ಇಂಜೆಕ್ಷನಿಗೆ ಸಿರಿಂಜ್ ರೆಡಿ ಮಾಡಿ.
ವಾರ್ಡ್ ನಂಬರ್ 3 ಪೇಷಂಟ್ಗಾ?
ಅದರಿಂದ ತನಗೆ ವಾಸಿ ಆಯಿತು ಅಂತ ಆತನಿಗೆ ಅನಿಸ್ಬೇಕು. ಓಕೆ?
ಡಾಕ್ಟರ್, ಈ ನನ್ನ ಕಾಯಿಲೆ ಯಾವಾಗ ವಾಸಿ ಆಗುತ್ತೆ?
ನಾಳೆನೆ.
ನಾಳೆ? ಏನು ತಮಾಷೆ ಮಾಡ್ತಾ ಇದ್ದೀರಾ ಡಾಕ್ಟ್ರೆ?
No, I am serious. ನಿಮಗೀಗ ಇಂಜೆಕ್ಷನ್ ಕೊಟ್ಟಿದ್ದೇನಲ್ಲ, ಅದು ತುಂಬ ಕಾಸ್ಟ್ಲಿ ಇಂಜೆಕ್ಷನು. ಅದು ಎಷ್ಟು ಬೇಗ ರಿಯಾಕ್ಟ್ ಆಗುತ್ತೆ ಅಂದರೆ ನಿಮ್ಮ ಕಾಯಿಲೆ ನಾಳೆನೇ ವಾಸಿಯಾಗುತ್ತೆ, ನಿಮ್ಮ ಜ್ವರನೂ ಹೊರಟೋಗುತ್ತೆ. ಈಗಾಗಲೇ ನಿಮಗೆ ಆರಾಮ್ ಅನಿಸ್ತಿರ್ಬೇಕಲ್ಲ?
ಹಾಂ, ನಾವು I feel a bit relieved.
Good, take rest.
ಬೈ the by, ನಾನು ನಿಮ್ಮ ಹೆಂಡತಿಗೆ ಮಗುನ ಕರ್ಕೊಬರಕ್ಕೆ ಹೇಳಿದ್ದೀನಿ.
ಮಗು? ಯಾವ ಮಗು?
ಯಾವ ಮಗು ಅಂದರೆ ನಿಮ್ಮ ಮಗು, ನಿಮ್ಮದು ರೀ.
ನನ್ನ ಮಗು ಎಲ್ಲಿದೆ ಡಾಕ್ಟ್ರೆ?
ಎಲ್ಲಿದೆ ಅಂದರೆ ನಿಮ್ಮನೇಲಿದೆ. ಒಳ್ಳೆ ಮುದ್ದು ಕೃಷ್ಣ ಇದ್ದಂಗಿದೆ.
ಡಾಕ್ಟ್ರೆ, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನನ್ನ ಮಗು
ಹಾಂ, ನಿಮ್ಮ ಮಗು?
ಸತ್ತು ಸ್ಮಶಾನದಲ್ಲಿದೆ.
ಛೇ, ಬಿಡ್ತು ಅನ್ನಿ. ಯಾರು ಹೇಳಿದ್ ನಿಮಗೆ ನಿಮ್ಮ ಮಗು ಸತ್ತೋಯ್ತು ಅಂತ?
ಯಾರು ಯಾಕೆ ಹೇಳಬೇಕು ಡಾಕ್ಟ್ರೆ? ಈ ಪಾಪಿ ಕಣ್ಣುಗಳಿಂದ ಆ ಮಗು ಕಣ್ಣು ಮುಚ್ಚಿದ್ದನ್ನ ನಾನೇ ನೋಡಿದ್ದೀನಿ.
ಇಲ್ಲ, ಅದೆಲ್ಲ ಸುಳ್ಳು.
ಹಾಗಂದ್ರೆ?
ನಿಮ್ಮ ಮಗು ಸಾಯಲಿಲ್ಲ.
ಇಲ್ಲ ಡಾಕ್ಟ್ರೆ, ಆ ಮಗು ತಲೆ, ದೇಹ, ನೋ ಡಾಕ್ಟರ್ ನೋ. ನಾನೇ ಕಣ್ಣಾರೆ ನೋಡಿದ್ದೀನಿ. ನನ್ನ ಮಗು ನನ್ನ ಕಣ್ಣು ಮುಂದೆನೇ ಕಣ್ಣು ಮುಚ್ಕೊಳ್ತು.
ನೀವು ಆ ಮಗು ಕಣ್ಣು ಮುಚ್ಕೊಂಡದ್ ನೋಡಿದ್ರಿ. ಕಣ್ಣು ಮುಚ್ಕೊಂಡ್ ಮಾತ್ರಕ್ಕೆ ಆ ಮಗು ಸತ್ತೋಯ್ತಂದ ಅರ್ಥನಾ?
ಇಲ್ಲ ಇಲ್ಲ ಡಾಕ್ಟ್ರೆ, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ಆ ಮಗು ಬದುಕೋದಕ್ಕೆ ಖಂಡಿತ ಸಾಧ್ಯನೇ ಇಲ್ಲ. ಮಗು ಮೈಯೆಲ್ಲ ನೀಲ್ಗಟ್ಟಿತ್ತು, ಕೈ ಕಾಲು ತಣ್ಣಗಾಗಿತ್ತು. ಅದನ್ನ ನೋಡ್ಲಾರ್ದೆ ನಾನು ಕುಸಿದು ಬಿದ್ದೆ.
ತಕ್ಷಣ ನಿಮ್ಗೆ ಆಸ್ಪತ್ರೆಗೆ ಸೇರಿಸಿದ್ರು. ನಿಮ್ಮ ಪ್ರಜ್ಞೆ ಬರೋದಕ್ಕೆ 24 ಅವರ್ಸ್ ಹಿಡೀತು. ನೋಡಿ ಮಿಸ್ಟರ್ ಇವ್ರೆ, ಆ ಸ್ಥಿತಿಯಲ್ಲಿ ಮಗುನ ನೋಡಿದ ಯಾರೇ ಆದರೂ ಈ ರೀತಿ ಆಗೋ ಸಹಜ. ಆದರೆ ಸಾಮಾನ್ಯವಾಗಿ ಹೆಂಗಸರು ಹೆದರ್ಕೊಬಿಡ್ತಾರೆ. ಆದರೆ ನಿಮಗೆ ಆ ಮಗು ಮೇಲೆ ತುಂಬ ಪ್ರೀತಿ ಇದ್ದಿದ್ದರಿಂದ ನಿಮಗೂ ಹಾಗೆ ಆಗಿದೆ.
ಹಾಗಾದ್ರೆ ನನ್ನ ಮಗು ಸತ್ತಿಲ್ಲ?
ಇಲ್ಲ, ಖಂಡಿತ ಇಲ್ಲ.
ಮತ್ತೆ ಅದರ ಕೈ, ಕಾಲು, ತಲೆ?
ಇವತ್ತು ನಮ್ಮ ವಿಜ್ಞಾನ ಪ್ರಗತಿಯಲ್ಲಿ ಎಲ್ಲವೂ ಸಾಧ್ಯ. ನಿಮ್ಮ ಮಗುಗೆ ಆಪರೇಷನ್ ಮಾಡಿ ಆಗಿದೆ. ಇಷ್ಟು ಚೆನ್ನಾಗಿ ಬದುಕಿ ಆಡ್ತಾ ಇರೋ ಮಗುನ ಸಾಯಿಸಿ ನೀವು ಇಲ್ಲಿ ಸುಮ್ಮನೆ ಒದ್ದಾಡ್ತಾ ಇದ್ದೀರಲ್ರಿ?
ಇಷ್ಟು ದಿನ ಆದರೂ ನನ್ನ ಹೆಂಡತಿ ಮಗುನ ಕರ್ಕೊಂಡು ಬರಲೇ ಇಲ್ವಲ್ಲ ಡಾಕ್ಟ್ರೆ? ಓ, ಬಾಣಂತಿ ಆಸ್ಪತ್ರೆಗೆ ಬರಬಾರ್ದು ಅಂತನಾ?
Yes, you are correct. ಈಗ ನಿಮ್ಗೆ ತಿಳಿತಲ್ಲ. ಆದರೂ ನಿಮ್ಮ ಹೆಂಡತಿಗೆ ಒಂದ್ಸಲ ಬಂದು ಹೋಗ್ಬೋದಂತ ನಾನು ಹೇಳಿದ್ದೀನಿ.
Thank you, thank you doctor.
It's okay.
Doctor, ನನ್ನ ಮಗು
ನಾಳೆ ನಿಮ್ಮ ಹೆಂಡತಿ ಕರ್ಕೊಬರಕ್ಕೆ ಹೇಳ್ತೀನಿ. ಓಕೆ?
ನನ್ನ ಮಗು ನಾಳೆ ಬರ್ತಾ ಇದೆ. ಪಾರು, ಚೆನ್ನಾಗಿದೆಯಾ? ನನ್ನ ಮಗುನ ಪಾರು?
ಹೌದು,
ಆದರೆ ಗುರ್ತೇ ಸಿಗ್ತಾ ಇಲ್ಲ.
ಆಪ್ರೇಷನ್ ಮಾಡಿದ್ರಲ್ಲ ಅದಕ್ಕೆ.
Excuse me doctor, ward number 3 ಪೇಷಂಟ್ನ discharge ಮಾಡಾಯಿತು.
Yes, Good.
ಡಾಕ್ಟ್ರೇ, ನಿಮ್ಗೊಂದು ವಿಷಯ ಕೇಳಲ್ಲ? ಆ ಪೇಷಂಟ್ಗೆ ಹಾಸ್ಪಿಟಲ್ನಿಂದ ದಿಕ್ಕಿಲ್ಲದ ಮಗುನೇನೋ ಕೊಡಿಸಿದ್ರಿ, ಆದರೆ ಮುಂದೆ ಆ ಮಗು ತಂದಲ್ಲ ಅಂತ ಗೊತ್ತಾದರೆ?
ಮುಂದೆ ಗೊತ್ತಾಗ್ಲಿ. ಸದ್ಯ ಈಗ ಬದುಕಿದ್ದಲ್ಲ, ಮುಂದೆ ಅವ್ರಿಗೆ ಮಕ್ಕಳಾದಾಗ ಅವುಗಳ ಜೊತೆಗೆ ಈ ಅನಾಥ ಮಗುನೂ ಬೆಳೆಯುತ್ತೆ ಅಷ್ಟೇ. Don't worry.
ಮಗು ಒಂದು ಸಾಯಬಹುದು, ಆದರೆ ಅದರ ಸ್ಥಾನ ತುಂಬಬಹುದಾದ ನೂರಾರು ಮಕ್ಕಳು ನಮ್ಮ ಸುತ್ತಮುತ್ತಲೂ ಇವೆ. ಮಕ್ಕಳಿಲ್ಲದೆ ಅಥವಾ ಮಕ್ಕಳು ಸತ್ತು ಅವಕ್ಕಾಗಿ ಹಂಬಲಿಸ್ತಾ ಕೂರೋ ಬದಲು ತಂದೆ ತಾಯಿ ಪ್ರೀತಿ ವಾತ್ಸಲ್ಯದಿಂದ ವಂಚಿತರಾಗಿರೋ ಮಕ್ಕಳಿಗೆ ತಾವೇ ತಂದೆ ತಾಯಿಯಾಗಬಹುದು. ಅವುಗಳ ಬದುಕಿಗೆ ಊರುಗೋಲಾಗಬಹುದು, ಅವುಗಳ ಬಾಳನ್ನು ಅರ್ಥಪೂರ್ಣವಾಗಿಸಬಹುದು.
ಅನುಪಮ ನಿರಂಜನ್ರ ಜೀವದಾನ ಕಥೆಯಲ್ಲಿ ಏನೇ ನ್ಯೂನತೆಗಳಿದ್ದರೂ ಅನಾಥ ಮಕ್ಕಳ ಬಗ್ಗೆ ಅವರಿಗಿದ್ದ ಕಾಳಜಿ ಇಲ್ಲಿ ನಮಗೆ ಅರ್ಥವಾಗುತ್ತೆ. ಕಥೆಯ ಆಚೆಗೂ ನಾವು ಯೋಚಿಸ್ತಾ ಹೋಗಬಹುದು. ಅನಾಥಾಲಯದ ಆ ಪುಟ್ಟ ಮಗು ಹೊಸ ವಾತಾವರಣದಲ್ಲಿ ಬೆಳೆಯಬಹುದಾದ ರೀತಿ, ನೆಮ್ಮದಿ ಹಾಗೂ ಸಂತೃಪ್ತಿಯಿಂದ ಉಪಯುಕ್ತ ವ್ಯಕ್ತಿಯಾಗಿ ಅದು ವಿಕಾಸಗೊಳ್ಳಬಹುದಾದ ಬಗೆ ಇತ್ಯಾದಿ.